ತಂದಿದೆ, ತುಂಬ ತೃಪ್ತಿ ತಂದಿದೆ. ಇದೇ ರೀತಿ ನಿಮ್ಮ ಸಹಕಾರ ಎಲ್ಲ ನನ್ನ ಜೊತೆಗಿರಲಿ. ನಾನು ನಿಮ್ಮ ಜೊತೆ ಯಾವಾಗಲೂ ಕೆಲಸ ಮಾಡ್ಕೊಂಡಿರ್ತೀನಿ, ನಿಮ್ಮ ಜೊತೆ ಋಣಿಯಾಗಿರ್ತೀನಿ ನಿಮಗೆ ಅಂತ ಹೇಳ್ತೀನಿ. ಇಷ್ಟೆಲ್ಲ ನಾವು ಮಾಡೋ ಏನೇ ಮಾಡಿದ್ರು ಸಹ ನಿಮ್ಮೆಲ್ಲರ ಸಹಕಾರ ಇಲ್ಲ ಅಂತಂದ್ರೆ ಖಂಡಿತವಾಗಿ ಆಗಲ್ಲ. ನಿಮ್ಮೆಲ್ಲರ ಸಹಕಾರ ಮತ್ತೆ ಸಲಹೆ ಎರಡೂ ಇದ್ರೆ ಖಂಡಿತವಾಗಿ ಮುಂದೆ ಇದಕ್ಕಿಂತ ಚೆನ್ನಾಗಿ ನಿಮ್ಮ ಆಶೀರ್ವಾದ ಇಟ್ಕೊಂಡು ನಾನು ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ರಿಜಿಸ್ಟರ್ಡ್ MYSORE ಮತ್ತು ಹೆಚ್ ಎನ್ ಲಾ ಅಸೋಸಿಯೇಟ್ನಿಂದ ಇವತ್ತು ದಿನಾಂಕ ಹದಿನಾರರಂದು ನಾವು ರೋಟರಿ ಸಭಾಂಗಣದಲ್ಲಿ ಲಾಯರ್ಸ್ ಡೈರಿಯನ್ನ ಬಿಡುಗಡೆಯನ್ನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವು. ಆ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಎಚ್ ಎನ್ ಲಾ ಅಸೋಸಿಯೇಟ್ನ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ವಿ ಚಂದ್ರಶೇಖರ್ ಅವರು ವಹಿಸಿಕೊಂಡಿದ್ರು. ಹಾಗೆ ಉದ್ಘಾಟನೆಯನ್ನ ಮಾನ್ಯ ಶಾಸಕರಾಗಿರ್ತಕ್ಕಂಥ ಜಿ ಟಿ ದೇವೇಗೌಡರು ಉದ್ಘಾಟನೆಯನ್ನ ಮಾಡುವುದು. ಇಂಥ ಒಂದು ಕಾರ್ಯಕ್ರಮ ಎಲ್ಲ ಸಭಿಕರಿಂದ ತುಂಬಿ ಬಹಳ ಉತ್ತಮವಾಗಿರ್ತಕ್ಕಂಥ ಒಂದು ಪ್ರತಿಕ್ರಿಯೆ ವ್ಯಕ್ತ ಆಗ್ತಾ, ನಮ್ಮ ವಿಶ್ವರತ್ನ ಚಾರಿಟಬಲ್ ಟ್ರಸ್ಟ್ ಇಂದು ಅನೇಕ ಆ, ಉಪಯೋಗಿ ಯೋಜನೆಗಳನ್ನು ಹಾಕೊಂಡಿದೆ. ಅಂತ ಒಂದು ಯೋಜನೆಗಳಲ್ಲಿ ಉಚಿತವಾಗಿರ್ತಕ್ಕಂಥ ಆ, ತರಬೇತಿಗಳನ್ನು ಕೊಡ್ತಕ್ಕಂತಹದ್ದು, ಕೌಶಲ್ಯ ಅಭಿವೃದ್ಧಿಗೆ ಹೆಚ್ಚಿನ ಒತ್ತನ್ನು ಕೊಡ್ತಕ್ಕಂತಹದ್ದು, ಬಡ ಮಕ್ಕಳಿಗೆ ಪುಸ್ತಕ ವಿಸ್- ವಿತರಣೆಯನ್ನು ಮಾಡ್ತಕ್ಕಂತಹದ್ದು, ಬಡ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ಅಲ್ಲದೆ ಅವರಿಗೆ ಇನ್ನೂ ಇತರವಾಗಿರ್ತಕ್ಕಂಥ ಸಾಮಗ್ರಿಗಳನ್ನು ಒದಗಿಸ್ತಕ್ಕಂಥ ಒಂದು ಕೆಲಸ ಕಾರ್ಯಗಳನ್ನು ಇವತ್ತು ಈ ಒಂದು ನಮ್ಮ ಟ್ರಸ್ಟ್ ಇವತ್ತು ಮಾಡ್ಕೊಂಡು ಬರ್ತಾ ಇದೆ. ಇನ್ನೂ ಅನೇಕ ರೀತಿಯಾಗಿರ್ತಕ್ಕಂಥ ಯೋಜನೆಗಳನ್ನು ನಮ್ಮ ಒಂದು ಟ್ರಸ್ಟ್ ಇವತ್ತು ಹಮ್ಮಿಕೊಂಡಿದೆ. ಅಂತ ಒಂದು ಯೋಜನೆಗಳು ಮುಂದೆ ಮಾಡಿ ಆ ಒಂದು ಉನ್ನತವಾಗಿರ್ತಕ್ಕಂಥ ಒಂದು ಮಟ್ಟಕ್ಕೆ ಕೊಂಡೊಯ್ಬೇಕಂತಕ್ಕಂಥದ್ದು ಎಲ್ಲ ನಮ್ಮ ಆ ಒಂದು ಟ್ರಸ್ಟ್ಗಳ ಒಂದು ಒಮ್ಮತವಾಗಿರ್ತಕ್ಕಂಥ ಒಂದು ಅಭಿಪ್ರಾಯವಾಗಿದೆ.
ಈ ನಮ್ಮ ಈ ಒಂದು ಟ್ರಸ್ಟಿಗೆ ಎಲ್ಲರೂ ಈ ಸಮಸ್ತವಾಗಿರ್ತಕ್ಕಂಥ ಎಲ್ಲ ಬಂಧುಗಳು ಸಹಕಾರವನ್ನು ಕೊಡಬೇಕಂತ ಈ ಒಂದು ಮೂಲಕ ನಾನು ತಮ್ಮಲ್ಲಿ ವಿನಮ್ರವಾಗಿ ಕೇಳ್ಕೊಳ್ತಾ ಇದ್ದೀನಿ. ಡಾಕ್ಟರ್ ಎಚ್ ಬಿ ಸೋಮಶೇಖರ್, ಅಧ್ಯಕ್ಷರು, ವಿಶ್ವರತ್ನ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು.
ಒಂಬತ್ತರಲ್ಲಿ ವಿಶ್ವರತ್ನ ಚಾರಿಟಬಲ್ ಟ್ರಸ್ಟ್ ಅನ್ನ ಇದೇ ರೋಟರಿ ಸಭಾಂಗಣದಲ್ಲಿ ನಾವು ಉದ್ಘಾಟನೆ ಮಾಡಿ ಅಲ್ಲಿಂದ ಇಲ್ಲಿಯ ತನಕ ಹಲವಾರು ಸಮಾಜ ಸೇವಾ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬಂದಿದ್ದೇವೆ. ಅದರಲ್ಲಿ ಡೈರಿ ಬಿಡುಗಡೆ ಕಾರ್ಯಕ್ರಮವೂ ಸಹ ಒಂದು. ಈ ಹಿಂದೆ ಕೋವಿಡ್ನಲ್ಲಿ ನಿರಾಶ್ರಿತರು ಮತ್ತು ಸಂತ್ರಸ್ತರಿಗೆ ಕೋವಿಡ್ ಕಿಟ್ ವಿತರಣೆ ಮತ್ತೆ ಸಂವಿಧಾನ ಎಲ್ಲ ಶಾಲೆ ಕಾಲೇಜುಗಳಲ್ಲಿ ಸಂವಿಧಾನ ಜಾಗೃತಿ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ವಿ. ಶಾಲಾ ಮಕ್ಕಳಿಗೆ ಉಚಿತ ಪುಸ್ತಕ ವಿತರಣೆ ಕಾರ್ಯಕ್ರಮ ಮತ್ತೆ ಆರೋಗ್ಯ ತಪಾಸಣಾ ಕಾರ್ಯಕ್ರಮಗಳನ್ನ ಟಿ ನರಸೀಪುರ, ನಂಜನಗೂಡು, ನರಸೀಪುರ, ಕೊಳ್ಳೇಗಾಲ ಮತ್ತು ಮಂಡ್ಯ ಇನ್ನು ಮುಂತಾದ ಭಾಗಗಳಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಇನ್ನೂ ಹೆಚ್ಚಿನ ಕೆಲಸಗಳನ್ನ ಮಾಡಬೇಕು ಅನ್ನೋದು ನಮ್ಮ ಟ್ರಸ್ಟ್ನ ಉದ್ದೇಶವಾಗಿದೆ. ಅದರ ಜೊತೆಗೆ ನಮ್ಮ ಟ್ರಸ್ಟಿಗಳೇ ನಾವೇ ದುಡ್ಡನ್ನು ಹಾಕೊಂಡು ಹಣಕಾಸನ್ನು ಹೊಂದಿಸ್ಕೊಂಡು ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಈ ಬಗ್ಗೆ ಸರ್ಕಾರದಿಂದಲೇ ಆಗಲಿ ಇನ್ನೊಂದು ಬೇರೆ ಬೇರೆ ಕಡೆಯಿಂದ ನಾವು ಯಾವುದೇ ದೇಣಿಗೆಗಳನ್ನು ತಗೊಂಡಿಲ್ಲ. ಸರ್ಕಾರ ಈ ನಮ್ಮ ಟ್ರಸ್ಟ್ ಅನ್ನ ಗಮನಿಸಿ ಅದನ್ನ ಗುರುತಿಸಿ ಮುಂದೆ ಹೆಚ್ಚಿನ ಕೆಲಸ ಮಾಡೋದಕ್ಕೆ ಸಹಕಾರ ನೀಡಬೇಕು ಅಂತ ನಾವು ವಿನಮ್ರವಾಗಿ ಸಹಕಾರವನ್ನು ಸರ್ಕಾರವನ್ನ ಕೇಳ್ತಾ ಇದ್ದೇವೆ. ವಿಶ್ವರತ್ನ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಡಾಕ್ಟರ್ ಎಸ್ ಜಯಕುಮಾರ್, ಮೈಸೂರು.